ನಮ್ಮಲ್ಲಿ ಆ ಮಠ ಈ ಮಠ ಯಾವ ಭಿನ್ನ ಭೇದ ಇಲ್ಲ. ಜಾತಿ ಹೀನನ ಮನೆಯು ಜ್ಯೋತಿ ತಾನು ಹೀನವೇ, ಜಾತಿ ವಿಜಾತಿಯನ್ನ ಬೇಡ ದೇವನೊಲಿದಾತನ ಜಾತ ಜಾತ ಸರ್ವಜ್ಞ ಅಂತ ಇಲ್ಲಿ ನಮ್ಮ ಮಮಡನ್ಸ್ ಬಾಂಧವರು ಅದಾರ, ಹಿಂದೂ ಬಾಂಧವರು ಅದಾರ, ಎಲ್ಲರೂ ಕೂಡಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರ. ಹೀಗಾಗಿ ಈ ಮಠದ ಪಟ್ಟಿಗೆ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ಇದ್ರ ಏನ್ ವಿಶೇಷ ಇದ್ರದ್ದು ಎಲ್ಲ ಮಠದ್ದು?
ವಿಶೇಷ ಅಂದ್ರೆ ಶ್ರಾವಣ ಮಾಸದಾಗ ಒಂದ್ ತಿಂಗಳ ಪುರಾಣ ಸರ್ ಇಲ್ಲಿ. ಶ್ರಾವಣ ಮಾಸ ನಿಮಿತ್ತವಾಗಿ ಈ ಶಂಕರ ಸ್ವಾಮಿಗಳು ವಿರಕ್ತ ಮಠ ಅಂತೇಳಿ ಅವರೇ ಒಂದು ಪುರಾಣ ಹೇಳ್ತಾರ. ಆ ಒಂದು ಪುರಾಣ ಮುಕ್ತಾಯ ಸಮಾರಂಭ ಸಲುವಾಗಿ ಇವತ್ತಿನ ದಿವಸ ಇದೊಂದು ಕಾಂಡ ಅಂತೇಳಿ ಬಜ್ಜಿ ಪಲ್ಯ.
ಬಜ್ಜಿ ಪಲ್ಯ.
ಬಜ್ಜಿ ಪಲ್ಯ ಅಂತ ಮಾಡ್ತಾರೆ, ಮಿಕ್ಸ್ ಬಜ್ಜಿ ಪಲ್ಯ ಅಂತ ಹೇಳಿ. ಬಾಜಿ ಪಲ್ಯ.
ಎಷ್ಟು ಕ್ವಿಂಟಲ್ ಮಾಡ್ತೀರಿ ಇಲ್ಲಿ?
ಇದು ಕಾಳು ಕಾಯಿ ಪಲ್ಯ ಅದೆಲ್ಲ ಸೇರಿ ಒಂದು 6 ಕ್ವಿಂಟಲ್ ಅದ.
6 ಕ್ವಿಂಟಲ್.
6 ಕ್ವಿಂಟಲ್ ಅದ. ಒಂದು 8 ಕ್ವಿಂಟಲ್ ಸಜ್ಜಿ ಏನಪ್ಪ ರೊಟ್ಟಿ ಮಾಡಿಸಿರ್ತಾರೆ.
8 ಕ್ವಿಂಟಲ್?
ಹಾ, 8 ಕ್ವಿಂಟಲ್.
ಸಜ್ಜಿ ರೊಟ್ಟಿ ರೀ?
ಹಾ, ಸಜ್ಜಿ ರೊಟ್ಟಿ.
ಇದು ಸ್ವಲ್ಪ ಸ್ಪೆಷಲಿ ಅಂದ್ರೆ ಅಡಿ ಇದು ಅಂದ್ರೆ ಇದೇ ರೀ?
ಹಾ, ಇದು ಬಾಜಿ ರೊಟ್ಟಿನೇ.
ಬಜ್ಜಿ ರೊಟ್ಟಿ.
ಹಾ, ಬಾಜಿ ರೊಟ್ಟಿ.
ಮತ್ತೆ ಎಷ್ಟು ಹಳ್ಳಿ ಇಲ್ಲಿ ಬರಂಗದ ಅಂತ?
ಸುಮಾರು ಒಂದು 12 ಹಳ್ಳಿ ಬರ್ಬೋದು.
ಇಲ್ಲಿ ಸುತ್ತಮುತ್ತ?
ಹಾ, ಸುತ್ತಮುತ್ತಲ ಎಲ್ಲರೂ ಬರ್ತಾರೆ. ಇದು ಎರಡನೇ ವರ್ಷ ಇದು.
ಇದು ಎರಡನೇ ವರ್ಷ.
ಇದು ಈ ಕಾರ್ಯಕ್ರಮ ಮಾಡೋದು ಎರಡನೇ ವರ್ಷ ಇದು. ಪ್ರತಿ ವರ್ಷ ಏನ್ ಮಾಡ್ತಾರೆ, ಸುಮಾರು ಸಜ್ಜಕ ಅನ್ನ ಮಾಡಿ ಮುಗಿಸ್ತಿದ್ರು ಎಲ್ಲಾರು. ಎಲ್ಲ ಇಲ್ಲಿ ಓಣನವ್ರು ಕಲ್ತು, ಇಲ್ಲ ನಾವು ಸ್ವಲ್ಪ ಬಜ್ಜಿ ರೊಟ್ಟಿ ಪಲ್ಯ ಅದು ಮಾಡಮು, ನಾವು ಸೇವಾ ಮಾಡಮು, ನಮ್ದಿಷ್ಟು ಮುಟ್ಲಿ ಅಂತ ಹೇಳಿ.
ಊರವ್ರೆಲ್ಲ.
ಹಾ, ಕಲ್ತಕೇರನಪ್ಪ ಅಂತ ಓಣ್ಯಾನವ್ರದ್ದು ಹೆಚ್ಚಿನ ವಿಶೇಷ ಇದೆ. ಊರನವ್ರ ಅನ್ನಕ್ಕಿನ ಓಣ್ಯಾನವ್ರದ್ದು ಹೆಚ್ಚಿನ ವಿಶೇಷ ಅದು. ಎಲ್ಲಾರು ಮಾಡಿ ಅಲ್ಲಿಂದ ಊರನವ್ರು ಎಲ್ಲರೂ ಕಲಿತಾರ. ಎಲ್ಲರೂ ಕಲ್ತು ಒಂದೇ ಭಾವದಿಂದ ಎಲ್ಲಾರು ಏನಪ್ಪಾ ಈ ಪ್ರಸಾದ ಮಾಡೋನು ಮಾಡ್ತಾರ, ಪ್ರಸಾದ ಏನಪ್ಪ ಸೇವಿಸೋದನ್ನ ಎಲ್ಲರೂ ಸೇವಿಸ್ತಾರ. ಇದು ಶಾಂತ ರೀತಿಯಿಂದ ಎಲ್ಲ ಚಂದ ಮಾಡ್ತಾರೆ.
ಎಲ್ಲ ಜಾತಿ?
ಏ, ಅದೇನಿಲ್ಲ, ಜಾತಿ ಪಾತಿ ಏನಿಲ್ಲ, ಏನಿಲ್ಲ, ಏನಿಲ್ಲ. ಎಲ್ಲಾ ಕಾರ್ಯಕ್ರಮ ಎಲ್ಲಾರು ಕಲ್ತು.
8ರಿಂದ 10 ಕ್ವಿಂಟಲ್.
ಹಾ, ಎಲ್ಲ ಇದು 6 ಕ್ವಿಂಟಲ್, ಅದೊಂದು 8 ಕ್ವಿಂಟಲ್, 10-15 ಕ್ವಿಂಟಲ್ ಒಟ್ಟದು ಸಹಿತ ನೋಡಿದ್ರು. ರೊಟ್ಟಿ ಬತ್ತು, ಬಜ್ಜಿ ಪಲ್ಯ ಬತ್ತು. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಏನ್ರಿ ವಿಶೇಷ ಇದ್ರದ್ದು?
ವಿಶೇಷ ಅಂದ್ರೆ ಪ್ರತಿ ವರ್ಷ ಶ್ರಾವಣ ಮಾಸದಾಗ ಶ್ರೀ ವಿರಕ್ತ ಮಠದೊಳಗ ಈ ಯಾವ ಶ್ರಾವಣ ನಿತ್ಯ ನಿರಂತರ ಭಜನೆ, ಆರಾಧನೆ, ಅರ್ಚನೆ ನಡ್ಕೊಂಡು ಬರ್ತಿತ್ತು. ಜೊತೆಗೆ ನಮ್ಮ ವೇದಮೂರ್ತಿ ಶಂಕರ ಮಹಾಸ್ವಾಮಿಗಳು ಈ ಯಾವ ಮಠವನ್ನು ನಿತ್ಯ ನಿರಂತರ ಯಾವ ಕರ್ತೃಗದ್ದಿಗೆ, ಈ ಬಸವಲಿಂಗನ ಕರ್ತಿಗೆ ಅಭಿಷೇಕವನ್ನು ಮಾಡ್ಕೊಂಡು ಬಂದು ಪ್ರತಿ ಶ್ರಾವಣ ಮಾಸ ನಿತ್ಯ ನಿರಂತರ ದಾಸೋಹ ಕಾರ್ಯಕ್ರಮ ನಡೀತಿದ್ವು. ಈ 2 ವರ್ಷದಿಂದ ಏನಾಯ್ತು ಅಂತ ಕೇಳಿ ಎಲ್ಲ ನಮ್ಮ ಈ ಒಂದು ಓಣಿಯ ಬಳಗ ನಾವು ಬರೇ ಸಜ್ಜಕ ಪ್ರಸಾದ ಮಾಡಿ ಕೆಲವರು ಉಣ್ತಾರ, ಉಣಂಗಿಲ್ಲ, ನಾವು ಬಜ್ಜಿ ರೊಟ್ಟಿ ಪ್ರಸಾದ ಮಾಡೋಣ ಅಂತ ತಿಳ್ಕೊಂಡು ಬಹಳ ಪ್ರಯಾಸದಿಂದ ಈ ಹೋದ ವರ್ಷ ಹಿಡ್ಕೊಂಡು ಈ ವರ್ಷ ತನಕ 2 ವರ್ಷ ಪರ್ಯಂತ ಸುಮಾರು 8ರಿಂದ 10 ಕ್ವಿಂಟಲ್ ರೊಟ್ಟಿ ಬಡಿಸ್ತಾರ. ಅದರಂತೆ 4-5 ಕ್ವಿಂಟಲ್, 5 ಕ್ವಿಂಟಲ್ ಈ ಧಾನ್ಯ ಅಂದ್ರೆ ಬಜ್ಜಿಗಾಗಿ ಅದ್ರ ತರಕಾರಿ ಬಂತು, ಧಾನ್ಯ ಬಂತು, ಎಲ್ಲ ಸೇರಿ 4-5 ಕ್ವಿಂಟಲ್, ಸುಮಾರು 10ರಿಂದ 12, 15 ಕ್ವಿಂಟಲ್ ಒಂದು ಅನಾಜನ ಮಾಡಿ. ಇನ್ನೊಂದು ಇದು ಯಾಕೆ ಚಟ್ಟಿದೆ ವಿಶೇಷ ನಾವು ನಿಮ್ಗೆ ಹೇಳ್ಬೇಕಾಗಿದೆ ಅಂತ ಕೇಳಿದ್ರೆ, ಕಜ್ಜ ಸಜ್ಜಕ ಮಾಡೋದು ಕಷ್ಟ ಇಲ್ಲ. ನಮ್ಮ ಭಟ್ ಹೇಳಿದ್ರು ಒಂದಿನ ಬಂದ್ರೆ 1 ಕ್ವಿಂಟಲ್ ಒಂದಿನ ಮಾಡಿ ಹೋಗ್ತಾರ. ಬಜ್ಜಿ ರೊಟ್ಟಿ ಮಾಡ್ಬೇಕಾದ್ರೆ ಬಜ್ಜಿ ಮಾಡ್ತಾರ, ನಮ್ಮ ಭಟ್ರು ಮಾಡ್ತಾರ. ಆದ್ರೆ ಬಜ್ಜಿ ಮಾಡೋದು ಕಷ್ಟ ಶ್ರಮ ಅಲ್ಲ. ಹಾಗಾಗಿ ಒಟ್ಟದ ಎಲ್ಲಾ ತಾಯಿ ಅಂದ್ರು 8 ಕ್ವಿಂಟಲ್ ರೊಟ್ಟಿ ಮಾಡೋದು ಸಣ್ಣ ಕೆಲಸ ಅಲ್ಲ. ಇವತ್ತಿನ ದಿನಮಾನದೊಳಗೆ ಗ್ಯಾಸ್ ಮೇಲೆ ರೊಟ್ಟಿ ಮಾಡಿ ತಮ್ಮನೆ ತಾವು ರೊಟ್ಟಿ ಮಾಡಿ ಉಳಿದಂತ ಪ್ರಸ್ತುತ ಶ್ರೀಮಠದಾಗ ಬಂದು ನಿತ್ಯ ನಿರಂತರ ತಮ್ಮ ಶ್ರಮ ವಹಿಸಿ ಆ ಪಟ್ಟಿನೂ ಕೊಡ್ತಾರ, ಗಟ್ಟಿಯಾಗಿ ರೊಟ್ಟಿನೂ ಮಾಡ್ತಾರೆ ತಿಳ್ಕೊಂಡು ಇಂಥ ದಾಸೋಹಗಳು ನಡೆದಾವ. ಹಾಗಾಗಿ ಬಜ್ಜಿ ರೊಟ್ಟಿ ನಮ್ಮ ಇತಿಹಾಸ.
ಮೊದಲು ನಾವು ಗಾಂಧಿನಗರ ಮಾಡ್ತಿದ್ದೆವು. ಅದು ಈ ಹೊಳಕೆ ನಮ್ಮ ವಿರಕ್ತ ಮಠ ಅದನ್ನ ಹಿಂದುಳಿಸ್ತು. ಅಂದ್ರೇನು, ಇಲ್ಲೆಲ್ಲ ವಿಚಿತ್ರ, ನಮ್ಮಲ್ಲಿ ಎರಡು ಕಡೆ ನಾವು ಬಜ್ಜಿ ಮಾಡ್ತೀವಿ, ಇಲ್ಲಿ ಐದಾರು ಕಡೆ ಮಾಡ್ತಾರ. ಅದರಂತೆ ನಮ್ಮ ಊರು ಗೌಡ್ರು, ಎಲ್ಲ ಊರಿನ ಸಮಸ್ತ ದೈವಿಕ ಸಹಕಾರ ಅದ. ಇವತ್ತು ನಮ್ಮಲ್ಲಿ ಆ ಮಠ ಈ ಮಠ ಯಾವ ಭಿನ್ನ ಭೇದ ಇಲ್ಲ. ಜಾತಿ ಹೀನನ ಮನೆಯು ಜ್ಯೋತಿ ತಾನು ಹೀನವೇ, ಜಾತಿ ವಿಜಾತಿಯನ ಬೇಡ ದೇವನೊಲಿದಾತನ ಅಜಾತ ಜಾತ ಸರ್ವಜ್ಞ ಅಂತ. ಇಲ್ಲಿ ನಮ್ಮ ಮೊಹಮ್ಮಡನ್ಸ್ ಬಾಂಧವರು ಅದಾರ, ಹಿಂದೂ ಬಾಂಧವರು ಅದಾರ, ಎಲ್ಲರೂ ಕೂಡಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರ. ಹೀಗಾಗಿ ಈ ಮಠದ ಪಟ್ಟಿಗೆ ಅವ್ರಿವ್ರು ನಾನೇ ಅನ್ನಂಗಿಲ್ಲ, ಯಾರು ತಮ್ಮ ತ್ಯಾಗ ಶಕ್ತಿ ಅನುಸಾರ 1 ರೂಪಾಯಿ ಹಿಡ್ಕೊಂಡು ಲಕ್ಷ ತನ 50,000 ರೂಪಾಯಿ ಕೊಟ್ಟಿರ್ತಾರೆ. ಹೀಗಾಗಿ ಇದಕ್ಕೆ ಬರೀ ಗೌಡ್ರ ಪಾಟೀಲ್ರ. ಹೀಗಾಗಿ ಯಾವತ್ತು ನಮ್ಮ ಊರಿನ ದೈವದ ಸಹಕಾರದ ಇದು ಒಂದೊಂದು ಏನ್ ಹೇಳ್ತೀನಲ್ಲ, ಕಜ್ಜ ಮಾಡೋದು, ಶಿರಾ ಮಾಡೋದು, ಅನ್ನ ಮಾಡೋದು ಸುಲಭ. ಅದು ನಮ್ಮ ಭಟ್ರು ಒಬ್ಬರ ಮೇಲೆ ಮುಗಿದು ಹೋಗಂತ ಕೆಲಸ. ಹಾಗಾಗಿ ಈ ಕೆಲಸ ಏನ್ ಮಾಡ್ತಾರಲ್ಲ, ಈ ಬಜ್ಜಿ ಬೇಕಾದ್ರೆ ನಮ್ಮ ಭಟ್ರು ಮಾಡ್ತಾರ, ರೊಟ್ಟಿ ಮಾಡೋರು ಬೇಕಲ್ಲ. ಹೀಗಾಗಿ ತಾಯಮ್ಮಗಳ ಅವಿರತ ಶ್ರಮ ಇದಕ್ಕಾಗಿ ಅದ. ಸುಮಾರು ವಾರ 10 ದಿವಸಗಟ್ಟಲೆ ಯಾವ ಹಿಟ್ಟನ್ನು ಬೀಸಿ ಅವರೆಲ್ಲ ತಾಯಂದ್ರು ತಮ್ಮ ಮನೆಯೊಳಗೆ ಮಾಡ್ತಾರೆ. ಬೇಕಾದ್ರೆ ಈಗ ಮಠದೊಳಗೆ ಬಂದು ತಮ್ಮದೇ ಆದ ಸೇವೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಹೋಗ್ತಾರೆ. ಹೀಗಾಗಿ ಯಾವ ಈ ವಿರಕ್ತ ಮಠದ ಈ ಯಾವ ಬಸವಲಿಂಗ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ಒಂದು ಜಾತ್ರೆ ವರ್ಷ ವರ್ಷ ನಡೆಯಲಿ. ಈ ವರ್ಷ ಆದ್ರೂ ಕೂಡ ಈ ನಾಲ್ಕು ಸರಿಯಾಗಿ 6 ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭಗೊಂಡು, ಯಾವ ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಯಡ್ರಾಮಿ ಪೂಜ್ಯರು ವೇದಿಕೆಗೆ ಇವತ್ತು ದಯಮಾಡಿಸಿದ್ದಾರೆ. ಈಗ ಅವರ ನೇತೃತ್ವ ಇವತ್ತಿನ ಮಹಾಪ್ರಸಾದ ಕಾರ್ಯಕ್ರಮ ನೆರವೇರ್ತದೆ.
ಎಷ್ಟು?
ಸರಿಯಾಗಿ 6ರಿಂದ 8ರ ತನಕ ಕಾರ್ಯಕ್ರಮ, ಅಲ್ಲಿ ನಿಂತು ಬೆಳಂಬೆ ತನಕ ಪ್ರಸಾದ. ಸದ್ಗುರುನಾಥ ಮಹಾರಾಜ್.
ಒಂಜರ ಒಳರಪ್ಪ. ಹಾಕಿರ್ ದಬಾಸಿ. ಬರ್ರಿ, ಬರ್ರಿ, ಬರ್ರಿ.